ನಗರದ 18ನೇ ವಾರ್ಡಿನ ಕೀರ್ತಿ ನಗರದ ತೆರವಾದ ನಗರ ಸಭೆ ಸದಸ್ಯ ಸ್ಥಾನಕ್ಕೆ ಉಪಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿ ಮೊಹಮ್ಮದ್ ಶಫೀಕ್ ಅವರು 945 ಮತಗಳನ್ನು ಪಡೆದು ಜಯಭೇರಿಯನ್ನ ಸಾಧಿಸಿದ್ದಾರೆ. ಇನ್ನು ಪ್ರತಿ ಸ್ಪರ್ಧೆಯಲ್ಲಿದ್ದಂತಹ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಬೆಂಬಲಿತ ಜೆಡಿಎಸ್ ಪಕ್ಷದ ಅಭ್ಯರ್ಥಿ ಮುನಾವರ್ ಪಾಷಾ ಕೇವಲ 146 ಮತಗಳನ್ನು ಪಡೆದಿದ್ದಾರೆ. ಬಿಜೆಪಿ ಮುಖಂಡ ದೇವನಹಳ್ಳಿ ಗೋಪಿರವರ ಬೆಂಬಲಿತ ಬಿಜೆಪಿ ಅಭ್ಯರ್ಥಿ ಸೂರ್ಯಪ್ರಕಾಶ್ 255 ಮತಗಳನ್ನು ಪಡೆದುಕೊಂಡು ಎರಡನೇ ಸ್ಥಾನದಲ್ಲಿದ್ದಾರೆ. ಇನ್ನು ಸದರಿ ಉಪಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳಿಗಿಂತ 690 ಹೆಚ್ಚು ಮತಗಳು ಪಡೆದುಕೊಂಡ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿ ಮೊಹಮ್ಮದ್ ಶಫೀಕ್ ಗೆಲುವನ್ನ ಸಾಧಿಸಿದ್ದಾರೆ. ಅವರ ಬೆಂಬಲಿಗರು ಪಟಾಕಿಯನ್ನ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ.
ಉಪಚುನಾವಣೆಗೆ ಸಂಬಂಧಿಸಿದಂತೆ ಇವತ್ತು ಮತ ಎಣಿಕೆ ಕಾರ್ಯ ನಡೆದಿದೆ. ಇವತ್ತಿನ ಎಣಿಕೆ ಪ್ರಕಾರ ಮೊಹಮ್ಮದ್ ಶಫೀಕ್ ಅವರು 945 ಮತಗಳನ್ನು ಪಡೆದಿದ್ದಾರೆ. ಮುನಾವರ್ ಪಾಷಾರವರು 146 ಮತಗಳನ್ನು ಪಡೆದಿದ್ದಾರೆ. ಬಿ.ವಿ. ಸೂರ್ಯನಾರಾಯಣರವರು 255 ಮತಗಳನ್ನು ಪಡೆದಿದ್ದಾರೆ ಮತ್ತು ನೋಟಾಗಿ ಒಂದು ಮತ ಚಲಾವಣೆಯಾಗಿದೆ. ಒಟ್ಟು 1347 ಮತಗಳು ಚಲಾವಣೆಯಾಗಿತ್ತು. ಈ ಪೈಕಿ ಮೊಹಮ್ಮದ್ ಶಫೀಕ್ ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿ ಅತಿ ಹೆಚ್ಚು ಮತಗಳನ್ನು 945 ಮತಗಳನ್ನು ಪಡೆಯುವ ಮೂಲಕ ಈ ಉಪಚುನಾವಣೆಯಲ್ಲಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಣೆ. 18ನೇ ವಾರ್ಡ್ ಕೀರ್ತಿ ನಗರದ ಉಪಚುನಾವಣೆಗೆ ಸಂಬಂಧಿಸಿದಂತೆ ಇವತ್ತು ಮತ ಎಣಿಕೆ ಕಾರ್ಯ ನಡೆದಿದೆ. ಇವತ್ತಿನ ಎಣಿಕೆ ಪ್ರಕಾರ ಮೊಹಮ್ಮದ್ ಶಫೀಕ್ ಅವರು 945 ಮತಗಳನ್ನು ಪಡೆದಿದ್ದಾರೆ. ಮುನಾವರ್ ಪಾಷಾರವರು 146 ಮತಗಳನ್ನು ಪಡೆದಿದ್ದಾರೆ. ಬಿ.ವಿ. ಸೂರ್ಯನಾರಾಯಣರವರು 255 ಮತಗಳನ್ನು ಪಡೆದಿದ್ದಾರೆ ಮತ್ತು ನೋಟಾಗಿ ಒಂದು ಮತ ಚಲಾವಣೆಯಾಗಿದೆ. ಒಟ್ಟು 1347 ಮತಗಳು ಚಲಾವಣೆಯಾಗಿತ್ತು. ಈ ಪೈಕಿ
ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಇವತ್ತು ನಾನು ಜಯಶೀಲನಾಗಿ ಬರ್ಬೇಕಾದ್ರೆ ಅವರೇ ಕಾರಣ. ಬಹಳಷ್ಟು ಚುನಾವಣೆಗಳು ನಾನು ಎದುರಿಸಿದ್ದೀನಿ, ನೋಡಿದ್ದೀನಿ. ಮೊದಲನೇ ಚುನಾವಣೆ ನಾನು sub jail, Chintamani sub jail ಅಲ್ಲಿರುವಾಗನೇ ನನ್ನನ್ನು ನನ್ನ ಜನರು ಕೈ ಬಿಟ್ಟಿಲ್ಲ. ಎರಡನೇದು ಚುನಾವಣೆ, ಆ ಚುನಾವಣೆಯಲ್ಲೂ ನನಗೆ ಗೆಲ್ಲಿಸಿದ್ದಾರೆ. ಇದು ಮೂರನೇ ಉಪಚುನಾವಣೆ. ನನಗೆ ನಂಬಿಕೆ ಇತ್ತು, ಯಾಕಂದ್ರೆ ನಮ್ಮ ಕುಟುಂಬ ರಾಜಕೀಯ ಇತಿಹಾಸ ಇರುವಂತ ಕುಟುಂಬ.
ನಮ್ಮ ತಾತ ಅಬ್ದುಲ್ ಜಬ್ಬಾರ್ ಸಾಬ್ ಅವರು ಸುಮಾರು 45 ವರ್ಷ ಕೌನ್ಸಿಲರ್ ಆಗಿದ್ರು. ಮತ್ತೆ ಅಬ್ದುಲ್ ಗಫಾರ್ ಸಾಬು ನಮ್ಮ ತಾತ ಅವರು 5 ವರ್ಷ ಕೌನ್ಸಿಲರ್ ಆಗಿದ್ರು. ಮತ್ತೆ ನಮ್ಮ ತಂದೆಯವರು ಅಬ್ದುಲ್ ಜಲೀಲ್ ಸಾಬು ಅವರು 5 ವರ್ಷ ಕೌನ್ಸಿಲರ್ ಆಗಿದ್ರು. ಮತ್ತೆ ನಮ್ಮ ಅಜ್ಜಿ ಮಕ್ಬೂಲ್ ಜಾನ್ 5 ವರ್ಷ ಕೌನ್ಸಿಲರ್ ಆಗಿದ್ರು. ಮತ್ತೆ ನಮ್ಮ ಮಾವ ಮೊಹಮ್ಮದ್ ಸಿದ್ದಿಕ್ ಅವರು 5 ವರ್ಷ ಕೌನ್ಸಿಲರ್ ಆಗಿದ್ರು. ಇಂಥ ಇತಿಹಾಸ ಹೊಂದಿರುವಂತ ನಮ್ಮ ಕುಟುಂಬ ಯಾವುದೇ ಕಾರಣಕ್ಕೆ ನಮಗೆ ಕೈ ಬಿಡಲ್ಲ ಅಂತ ಒಂದು ನಂಬಿಕೆ. ನಾವು ಜನರಲ್ಲಿ ಹುಟ್ಟಿ ಬೆಳೆದಿರುವಂತವ್ರು, ಜನರು ಯಾವಾಗ್ಲೂ ನಮಗೆ ನಮ್ಮ ಜೊತೆಯಲ್ಲಿ ಇರ್ತಾರೆ, ನಮ್ಮ ಕೈ ಬಿಡಲ್ಲ. ಮತ್ತೊಮ್ಮೆ ನಾನು ಅವ್ರಿಗೆ ಧನ್ಯವಾದ.